ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನ Badami ಹಾಗೂ ಗುಳೇದಗುಡ್ಡ ತಾಲೂಕಿನ ಎಲ್ಲಾ ವರ್ಗದ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ಮಿಠಲ್ ಕೋಡ್ ಸೇವಾ ಸಂಸ್ಥೆ Badami ಹಾಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ Badami ತಾಲೂಕು ಘಟಕ ವತಿಯಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ಬಾಗಲಕೋಟೆ ಜಿಲ್ಲೆಯ Badami ತಾಲೂಕಾ ಪಟ್ಟಣದ ಶ್ರೀ ವೀರಪುಲಕೇಶಿ ವಿದ್ಯಾವರ್ಧಕ ಸಂಸ್ಥೆಯ ಬಸವ ಮಂಟಪದಲ್ಲಿ ಕಾರ್ಯಕ್ರಮ ಸಸಿಗೆ ನೀರು ಹಾಕುವುದರ ಮೂಲಕ ಚಾಲನೆ ನೀಡಿದ ಗಣ್ಯಮಾನ್ಯರು. ಕಾರ್ಯಕ್ರಮ ಕುರಿತು ಉಪನ್ಯಾಸ ಶಂಕರ ಬಿದ್ರಿ ಅವರು ನೀಡಿದರು. ಯಶೋಧ ಹೊಸೂರು ಕೆಎಎಸ್ ಜಿಲ್ಲಾಧಿಕಾರಿಗಳು ಕಮರ್ಷಿಯಲ್ ಟ್ಯಾಕ್ಸ್ ಬೆಂಗಳೂರು ಇವರು ಐಎಎಸ್ ಸ್ಪರ್ಧಾತ್ಮಕ ಬಗ್ಗೆ, ಶಂಕರ್ ಬೆಳ್ಳುಬ್ಬಿ ಕೆಎಎಸ್ ಜಿಲ್ಲಾಧಿಕಾರಿಗಳು ಕಮರ್ಷಿಯಲ್ ಟ್ಯಾಕ್ಸ್ ಹುಬ್ಬಳ್ಳಿ ಧಾರವಾಡ ಕೆಎಎಸ್ ಸ್ಪರ್ಧಾತ್ಮಕ ಬಗ್ಗೆ ತಿಳಿಸಿದರು. ಭೀಮಸೇನ್ ಬಿ ಚಿಮ್ಮನಕಟ್ಟಿ ಶಾಸಕರು ಹಾಗೂ ಎಂಕೆ ಪಟ್ಟಣಶೆಟ್ಟಿ ಶಾಸಕರು, ಎಸಿ ಪಟ್ಟಣದ ಹಿರಿಯರು ಮತ್ತು ಹಲವಾರು ಗಣ್ಯರು ಮಾತನಾಡಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರಿಗೆ ಗೌರವ ಸನ್ಮಾನ ಮಾಡಲಾಯಿತು. ನಂತರ ವಿದ್ಯಾರ್ಥಿಗಳಿಗೆ ಗೌರವ ಸನ್ಮಾನ ಮಾಡಿದರು. ವಿದ್ಯಾರ್ಥಿಗಳಿಗೆ ಅಲ್ಲದೆ ಪಾಲಕರಿಗೂ ಕೂಡ ಗೌರವ ಸನ್ಮಾನ ಮಾಡಿದ್ದು ವಿಶೇಷವಾಗಿ ಮೂಡಿಬಂದಿತ್ತು. ಕಾರ್ಯಕ್ರಮದ ಕೊನೆಯದಾಗಿ ಶ್ರೀ ಷಡಕ್ಷರಿ ಬ್ರಹ್ಮ ಶಿವಪೂಜಾ ಶಿವಾಚಾರ್ಯ ಮಹಾಸ್ವಾಮಿಗಳು ನವಗ್ರಹ ಹಿರೇಮಠ Badami ಶ್ರೀಗಳು ಕಾರ್ಯಕ್ರಮ ಕುರಿತು ಹಾಗೂ ಕೊನೆಗೆ ಆಶೀರ್ವಚನ ನೀಡಿದರು. ನಂತರ ನಂತರ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಗಣ್ಯಮಾನ್ಯರು ಈ ಕಾರ್ಯಕ್ರಮದ ವಿಶೇಷ ರೀತಿ ಮಾಡಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸಿದ್ದು ಕೇಳಿಬಂದಿತ್ತು. ಈ ಸಂದರ್ಭದಲ್ಲಿ ಎಸ್ಎಸ್ ಮಿಠಲ್ಕೋಡ್ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತು ಬೆಂಗಳೂರು, ಮಿಠಲ್ ಕೋಡ್ ಸೇವಾ ಸಂಸ್ಥೆ Badami ಹಾಗೂ ಹಾಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಪದಾಧಿಕಾರಿಗಳು, ಸದಸ್ಯರು, ಶಾಸಕರು ಭೀಮಸೇನ್ ಬಿ ಚಿಮ್ಮನಕಟ್ಟಿ, ಮಾಜಿ ಶಾಸಕರು ಎಂಕೆ ಪಟ್ಟಣಶೆಟ್ಟಿ, ಎಸಿ ಪಟ್ಟಣದ Badami ಹಿರಿಯರು, ಯುವಕರು, ಸಂಘಟಿತರು ಕಾರ್ಯಕ್ರಮ ಅದ್ಧೂರಿಯಾಗಿ ಯಶಸ್ವಿಗೊಳಿಸಿದರು. ವರದಿಗಾರ ವೈಎಚ್ ವಾಲಿಕಾರ್, Kanaka TV, Bagalkot.
ಇವಕ್ಕೆಲ್ಲ ಮಾರ್ಗದರ್ಶನವನ್ನು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡಬೇಕು. ಮೊನ್ನೆ ಹೋದಾಗ ಹೇಳಿದರು, ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾ ಲಿಂಗಾಯತ ಮಹಾಸಭಾ ಸೇರಿಕೊಂಡು ಒಂದು ಕೆಲಸ ಮಾಡ್ಬೇಕು, ಎಲ್ಲರೂ ಬರ್ರಿ ಅಂತೇಳಿ. ಕರೆಸ್ರಿ, ಮತ್ತು ಯಾರ್ಯಾರು ಆದರ್ಶಪ್ರಾಯರಾಗಿರ್ತಕ್ಕಂಥ ವ್ಯಕ್ತಿಗಳನ್ನು ಕರೆಸಿ ಅವ್ರ ಕಡೆಯಿಂದ ಮಾರ್ಗದರ್ಶನ ಮಾಡಿಸ್ಬೇಕು ಅಂತ ಹೇಳಿದ್ದೆ. ಆ ದೃಷ್ಟಿಯೊಳಗೆ ಸಹೋದರಿ ಶ್ರೀಮತಿ ಹೊಸೂರವ್ರು ಬಂದ, ನಮ್ಮ ಹಿರಿಯರ.
ಅಂತ ಬಿದರಿ ಸಾಹೇಬ್ ಅವರು ಕರೆಸಿ ಮಾರ್ಗದರ್ಶನ ಮಾಡ್ರಿ ಅಂತ ಹೇಳಿದ್ರು. ಭಾಳ ಚೆನ್ನಾಗಿ ಹೇಳಿದ್ರು ಎಲ್ಲ ಅಧಿಕಾರಿಯವರೆಲ್ಲರೂ. ಇಲ್ಲಿ ಬಿದ್ರಿ ಸಾಹೇಬ್ರ ಬಗ್ಗೆ ಒಂದು ಮಾತನ್ನು ಹೇಳಿ ತಪ್ಪಾಗುತ್ತೆ. ಅವರು ಎಂದಿಗೂ ತಮ್ಮ ಕರ್ತವ್ಯದೊಳಗೆ ಎಂದೂ ಹಿಂದುಳಿಬಾರ್ದು. ಭಾಳಷ್ಟು ಜನ ಈ ವೀರಪ್ಪನ ಕೇಸ್ನೊಳಗೆ ಪೋಸ್ಟಿಂಗ್ ಆದ ಕೂಡಲೇ ಡ್ರಗ್ಸ್ ಮಾಡೋದನ್ನು ನಾವು ನೋಡಿ. ಇವ್ರನ್ನ ಹಾಕಿದಾಗ ಭಾಳಷ್ಟು ವೀರಪ್ಪನ ಹಿಂಬಾಲಿಗರ ಸಂಖ್ಯೆಯನ್ನು ಭಾಳ ಕಡಿಮೆ ಆಯ್ತು. ಬಿದ್ರಿ ಸಾಹೇಬ್ರ ಹೆಸರು ಕೇಳಿದ್ರೆ ಎಲ್ಲರೂ ಹೊಳ್ಳಿ ಓಡೋಗುವಂಥ ಸನ್ನಿವೇಶ ಆಗ್ತದೆ. ಅಷ್ಟರ ಮಟ್ಟಿಗೆ ತಮ್ಮ ಕರ್ತವ್ಯವನ್ನು ಚೆನ್ನಾಗಿ ಮಾಡಿ, ಒಬ್ಬ ತಂದೆ ಹೆಂಗೆ ಚೆನ್ನಾಗಿರ್ತಾನೆ ಮಾರ್ಗದರ್ಶನ ಮಾಡ್ತಂದ್ರೆ, ಇವತ್ತು ಅವ್ರ ಮನ್ಯಾಗ ಹೆಚ್ಚು ಕಡಿಮೆ ಎಲ್ಲರೂ I A S, I P S.
ಈ ಸಂದರ್ಭದಲ್ಲಿ ಅವರ ಸ್ವಾಗತವನ್ನು ಕೋರುತ್ತೇನೆ. ಅದೇ ತರನಾಗಿ ಜ್ಞಾನದ ಹಸಿವನ್ನು ಯಾರು ಅದನ್ನು ನೀಗಿಸ್ತಾರೋ ಅವರ ಸಾಧನೆ ಶಿಖರ ಏರಲು ಸಾಧ್ಯ. ಅಂತ ಸಾಧನೆ ಶಿಖರ ಏರ್ತಕ್ಕಂಥ ಏರಿದಂತ ವ್ಯಕ್ತಿ ಶ್ರೀಯುತ ಶಂಕರ ಬೆಳ್ಳುಬ್ಬಿ ಸಾಹೇಬ್ರವರು. ಮೂಲತಃ ವಿಜಯಪುರ ಜಿಲ್ಲೆಯ.
ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಮಹತ್ ಸಾಧನೆಯನ್ನು ಮಾಡತಕ್ಕಂಥ ಸೂಚನೆಯನ್ನು ನೀಡತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸನ್ಮಾನ. ಎರಡನೇದು, ಈಗಾಗಲೇ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಕಂಡಿರ್ತಕ್ಕಂಥ ಶ್ರೀ ವೇಣುಜಿಯವರು ಮತ್ತು ಶ್ರೀ ಯಶೋಧ ಅವರಿಂದ ನಿಮಗೆ ಮಾರ್ಗದರ್ಶನ ನೀಡತಕ್ಕಂಥ ಕೆಲಸವನ್ನ ಶ್ರೀ ವಿಪಿನ್ ಅವರು ಮತ್ತು ನಮ್ಮ ಮಹಾಸಭೆಯವರು ಕೂಡಿ ಇವತ್ತು ಮಾಡ್ತಾ ಇದ್ದಾರೆ. ಇದು ನಿಜವಾಗಿಯೂ ಒಂದು ಸ್ತುತ್ಯವಾದಂತಹ ಕಾರ್ಯ, ಅಭಿನಂದನೀಯ ಕಾರ್ಯ ಮತ್ತು ಈ ಪ್ರದೇಶದ ಅಭಿವೃದ್ಧಿಯ ವಿಷಯದಲ್ಲಿ ಬಹಳ ಒಂದು ಮಹತ್ವದ ಹೆಜ್ಜೆ. ಈ ಒಂದು ಉತ್ತಮ ಕಾರ್ಯಕ್ಕಾಗಿ ನಾನು ಶ್ರೀ ವಿಪಿನ್ ಮತ್ತು ಅವರ ಎಲ್ಲ ಸಮಾಜಗಳನ್ನ, ಮಹಾಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಪಟ್ಟಣ ಮತ್ತು ಅವರ ಸಂಘಟನೆಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಇನ್ನು Badami ಅಂತಕ್ಕಂಥದ್ದು ಬಹಳ ಐತಿಹಾಸಿಕವಾದಂತಹ ಒಂದು ಸ್ಥಳ. ನೀವೆಲ್ಲ ಚಾಲುಕ್ಯ ಪ್ರದೇಶದ ಉತ್ತರಾಧಿಕಾರಿಗಳು. ಯಾವ ಒಂದು ಬಾದಾಮಿಯ ಚಾಲುಕ್ಯ ವಂಶ ಸುಮಾರು ಮೂರು ಶತಮಾನಗಳ ಕಾಲ ಕನ್ಯಾಕುಮಾರಿಯಿಂದ ನರ್ಮದಾವರೆಗೆ ಆಳಿದ್ದು. ಅಂತ ಪುಲಕೇಶಿ ಮತ್ತು ಅವನ ಸಹಚರರು ಇದ್ದಂತ ನಾಡು Badami. ಎಲ್ಲರಿಗೂ ಅವರು ಲಕ್ಷ್ಯ ಕೊಟ್ಟು ಎಲ್ಲರ ಉನ್ನತಿಗೆ ಕಾರ್ಯಕ್ರಮಗಳನ್ನು ರೂಪಿಸಿ ಅವರಿಗೆ ಬೇಕಾದಂತಹ ಆರ್ಥಿಕ ವ್ಯವಸ್ಥೆಯನ್ನು ಹೊಂದಿಸಲಿಕ್ಕೆ ಯಾವುದೇ ಪಕ್ಷ, ಯಾವುದೇ ನಾಯಕರ ಸರ್ಕಾರಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ನಿಮಗೆ ಒಂದು ವಿಷಯ ಗೊತ್ತಿದೆ ನಿಮಗೆ, ಏನು ಅಂದ್ರೆ ಆಮ್ಲಜನಕ ಹುಟ್ಟಬೇಕಾದ್ರೆ ಪೊಟ್ಯಾಷಿಯಂ ಕ್ಲೋರೈಡ್ ಬೇಕು. ಪೊಟ್ಯಾಷಿಯಂ ಕ್ಲೋರೈಡ್ ಇಲ್ಲ ಅಂದ್ರೆ ಏನೂ ಆಗಲ್ಲ. ಆದ್ದರಿಂದ ನೀವೇ ಪೊಟ್ಯಾಷಿಯಂ ಕ್ಲೋರೈಡ್ ಆಗಬೇಕು. ಸರ್ಕಾರ ಆಗಲಿ ಅಥವಾ ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳಾಗಲಿ, ಅವು ಅತಿ ಹೆಚ್ಚಾದರೆ ವೇಗವರ್ಧಕ ಆಗಲಿಕ್ಕೆ ಸಾಧ್ಯ ಇದೆ, ಅಂದರೆ ಮ್ಯಾಂಗನೀಸ್ ಡೈಆಕ್ಸೈಡ್ ಆಗಲಿಕ್ಕೆ ಸಾಧ್ಯ ಇದೆ. ಆದ್ದರಿಂದ ನೀವು ಪರಿಶ್ರಮ ಪಟ್ಟು ಪಟ್ಟು ಪ್ರಾಮಾಣಿಕವಾಗಿ ನಿಮ್ಮ ಬದುಕನ್ನ ಕಟ್ಟಿಕೊಳ್ಳತಕ್ಕಂಥ ಪ್ರಯತ್ನವನ್ನ ನೀವು ಮಾಡಬೇಕು. ನಿಮ್ಮ ಪರಿಶ್ರಮ ಮತ್ತು ಪ್ರಾಮಾಣಿಕತೆ, ನಿಮ್ಮ ಉತ್ಸಾಹ, ನಿಮ್ಮ ಸಮರ್ಪಣಾ ಭಾವಕ್ಕೆ ಯಾರೂ ಯಾವುದೇ ಸಬ್ಸ್ಟಿಟ್ಯೂಟು ಇಲ್ಲ ಅನ್ನೋದನ್ನ ನೀವು ಯಾವಾಗಲೂ ತಿಳ್ಕೊಂಡಿರ್ಬೇಕು. ಇನ್ನು ಮೂರನೇ ವಿಷಯ ನಾನು ನಿಮ್ಗೆ ಹೇಳ್ತಕ್ಕಂಥದ್ದು ಏನಂದ್ರೆ, ನೀವು ಈಗ ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ ಅನ್ನುವಷ್ಟರಲ್ಲಿ ನಿಮ್ಮ ಕಾಲ ಮೇಲೆ ನೀವು ನಿಂತಿರ್ಬೇಕು. ನೀವು ಗ್ರಾಜುಯೇಟ್ ಆಗಿ ಒಂದು ವರ್ಷದಲ್ಲಿ ನಿಮ್ಮ ಕಾಲ ಮೇಲೆ ನಿಂತಿರ್ಬೇಕು. ಮೊದಲು ನಾವು I A S ಪರೀಕ್ಷೆ ಕೂಡಬೇಕಾದ್ರೆ ಬರೀ ಇಪ್ಪತ್ನಾಲ್ಕು ವರ್ಷ ಲಿಮಿಟ್ ಇತ್ತು. ಈಗ ಅದು ಮೂವತ್ತು ವರ್ಷ, ಮೂವತ್ತೈದು ಜೀರೋ ಆಗುತ್ತೆ. ಆವಾಗ ನೀವು ಏನ್ ಮಾಡಬೇಕು? ಪಟ್ಟ ಮದುವೆ ಆಗ್ಲಿಕ್ಕೆ ಹೋಗ್ಬೇಡಿ, ಪಟ್ಟ ಎರಡೆರಡು ಮಕ್ಕಳ ಮಾಡ್ಕೊಳಕ್ ಹೋಗ್ಬೇಡಿ. ಆವಾಗ ನೀವು ಏನ್ ಮಾಡಬೇಕು? ಮತ್ತೆ ಅಭ್ಯಾಸ ಮಾಡಬೇಕು. ಅದಕ್ಕೆ ತೃಪ್ತರಾಗಬಾರ್ದು. ನೀವು ನಾನು ಇನ್ಕಮ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಆಗಿದ್ದೀನಿ, ನಾನು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿದ್ದೀನಿ, ನಾನು ಕ್ಲಾರ್ಕ್ ಆಗಿದ್ದೀನಿ, ನನಗೆ ಅರವತ್ತು ಸಾವಿರ ಎಂಬತ್ತು ಸಾವಿರ ಸಂಬಳ ಬರ್ತಂತ ನೀವು ತೃಪ್ತರಾಗಬಾರದು. ನೀವು ಇನ್ನೂ ಎರಡು ಮೂರು ವರ್ಷ ಸತತವಾಗಿ ಪ್ರಯತ್ನ ಮಾಡಿ ಒಂದು ಕ್ಲಾಸ್ ಒನ್, ಕ್ಲಾಸ್ ಟು ಅಥವಾ ಆಲ್ ಇಂಡಿಯಾ ಸರ್ವಿಸ್ ಹೋಗಲಿಕ್ಕೆ ಪ್ರಯತ್ನ ಮಾಡಬೇಕು. ಇದು ಸಾಧ್ಯ ಇದೆ.
ಅವನ ಮಾತೇನಂದ್ರೆ ಮಾಡೋ ಕೆಲಸ ಅಷ್ಟೇ ಅದ, ಮಾತ್ರ ಯಾರು ಇಲ್ಲ. ಮಾತು ಹೆಂಗ್ ಬೇಕಾದರೆ ಬೆಳೆ ಸುಲಭ ನಿಮ್ಮ ಮಾರ್ಗದರ್ಶನ ಮಾಡಿ ಬಂದಿದ್ದಾರೆ. ನೀವು ಕೊಟ್ಟು ಕೇಳಿ, ನಾನು ನಿಮ್ಗೆ ಯಾವಾಗ ಹೇಳ್ತೀನಿ, ಕ್ಲಾಸ್ ರೂಮ್ನಾಗಿರಲಿ ಇಂಥ ಮಹತ್ವದ ಇಂಥ ವಿಷಯಗಳು ನಿಮ್ಮ ಮಾರ್ಗದರ್ಶನ ಸಿಗ್ತಾರೆ. ನಿಮಗೆ ತಕ್ಕೊಂಡು ಕೇಳಕ್ಕಿರಿ. ಯಾಕೆ ಕೇಳಬೇಕಂದ್ರೆ ನಿಮ್ಮ ಸಲುವಾಗಿ, ಕತೆ ಸಲುವಾಗಿ ಹೇಳಿದ್ದು, ನಿಮ್ಮ ಸಲುವಾಗಿ ಹೇಳ್ತಕ್ಕಂಥ ಅನುಭವಿಸುವುದು ತ್ಯಾಗಿಗಳು ನಿಮ್ಮ ಸಲುವಾಗಿ ಪ್ರಯತ್ನ ಅವ್ರು ಪಡ್ತಾ ಇದ್ದಾರೆ. ಅವ್ರ ಮಾತಿನ ಲಕ್ಷ್ಯ ಕೊಟ್ಟು ಕೇಳಿ, ಅದಕ್ಕೆ ಏನಾದರೂ ಸಹಾಯ ಸಹಕಾರ ಬೇಕಾದ್ರೆ ಬೆಂಗಳೂರು ಸೇವಾ ಸಮಿತಿ ಇದೆ, Badami ವಿದ್ಯಾಸಂಸ್ಥೆ ಇದೆ, ಅದನ್ನ ಪಡೆದುಕೊಳ್ಳಿಕ್ಕೆ ಚರ್ಚೆ ಮಾಡಲಿಕ್ಕೆ ಬರ್ರಿ. ನಿಮ್ಗೆ ಏನು ಬೇಕು ಹೋಗ್ತಕ್ಕಂಥ ಕೆಲಸ ಎಲ್ಲ ಕೂಡ ಮಾಡೋಣ. ಇದು ಯಾವುದೇ ಒಂದು ಸಮಾಜ ಇಲಾಖೆ ಸಂಬಂಧ, ರಾಜ್ಯ ತಾಲೂಕಿಗೆ ಸಂಬಂಧಪಟ್ಟದ್ದು, ರಾಜ್ಯಕ್ಕೆ ಸಂಬಂಧಪಟ್ಟಂತ ವಿಷಯ, ನೌಕರಿಗೆ ಸಂಬಂಧಪಟ್ಟಂತ ವಿಷಯ, ಅದನ್ನೆಲ್ಲ ಕೂಡಿ ನಾವು ಪರಿಹಾರ ಮಾಡೋಣ ಕಾರ್ಯಕ್ರಮದಲ್ಲಿ.
ಸೇರಿದ್ದೀರಿ. ಹೆಣ್ಣು ಹುಟ್ಟಿದ್ರು ಒಂದು ಹುಣ್ಣು ಅನ್ಕೋತಿದ್ರು, ಬಟ್ ಹಂಗಿಲ್ಲ. ಟೆನ್ ಅಂದ್ರೆ ಟೆನ್ಷನ್ ಅಲ್ಲ ರೀ ಹೆಣ್ಮಕ್ಳು, ಟೆನ್ ಸಂದಿಗೆ ಸಮ, ಹೌದಾ? ಯಾವುದೇ ಕ್ಷೇತ್ರದ ಮಹಿಳೆಯರ ಕ್ಷೇತ್ರದ ಯಾವ್ದಾದ್ರು ಆ, ನಾನು ಒಬ್ಬ ಮಹಿಳೆಯಾಗಿ ಮಹಿಳೆ ಬಹಳ ಖುಷಿ ಆಯ್ತು ಇವತ್ತು ಇಷ್ಟೊಂದು ಜನ ನಿಂತು ನೋಡಿ. ಬರೀ ಖುಷಿ ಪಡೋದು, ನೀವು ನನ್ನ ಮಾತನ್ನ ಕೇಳಿ ನೀವು ನನ್ನ I A S K S ಅಂತ ಆಮೇಲೆ ಬೇರೆ ಬೇರೆ ನಿಮ್ಮ ಸ್ವಂತ ಕಾಲ ಮೇಲೆ ಇಪ್ಪತ್ತೊಂದು ವಯಸ್ಸು ಇಪ್ಪತ್ತೆರಡು ವಯಸ್ಸಿಗೆ ನಿಂತಾಗ ನನಗಿನ್ನೂ ಹತ್ತು ಪಟ್ಟು ಸಂತೋಷ ಪಡುವ ವ್ಯಕ್ತಿ ನಾನು ಆಗ್ತೀನಿ. ಮತ್ತೊಮ್ಮೆ ಬಂದು ನಿಮ್ಗೆಲ್ಲರಿಗೂ ಕೂಡ ಇದೇ ವೇದಿಕೆಯಲ್ಲಿ ಕರೆದು ಮತ್ತೊಮ್ಮೆ ನೀವು ಮಾತಾಡಕ್ಕ ಬರಬೇಕು. ಆ ರೀತಿ ನೀವು ನಮ್ಮ ಮಕ್ಕಳು ಆಗ್ಬೇಕು ಅನ್ನೋ ಒಂದು ಒಂದು ಘನವಾದ ಉದ್ದೇಶದೊಂದಿಗೆ ನಾನು ಇವತ್ತು ಬೆಂಗಳೂರಿಂದ ಬಂದಿದ್ದೀನಿ. ಆಮೇಲೆ ಈಗ ಹಲವಾರು ಕ್ಷೇತ್ರದಲ್ಲಿ ಮಹಿಳೆ ಮುಂದಿರೋದ್ರಿಂದ ನೀವು ಪ್ರತಿಯೊಬ್ಬರು ಕೂಡ ಏನ್ ಮಾಡ್ಬೇಕು, ಒಂದು ಭವ್ಯವಾದಂತ ಬದುಕನ್ನ ಕಟ್ಕೋಬೇಕು. ನೋಡಿ, ನಾನೇ ಏನ್ ಮಾಡಿದೆ, ಇಪ್ಪತ್ತು ವಯಸ್ಸೆಲ್ಲ ನೌಕರಿ ಸೇರ್ಬಿಟ್ಟು ನಾವು ಅಂದ್ರೆ ಯಾರ ಮೇಲೂ ಡಿಪೆಂಡೆನ್ಸಿ ಇರ್ಲಿಲ್ಲ, ಹೌದಾ? ಮೊಟ್ಟ ಮೊದಲು ಒಂದು ಹೆಜ್ಜೆ ಅದು. ನೋಡಿ, ಸಾವಿರ ಹೆಜ್ಜೆಗಳ ಅಂದ್ರೆ ಸಾವಿರ ಮೈಲುಗಳ ಪ್ರಯಾಣ ಪ್ರಾರಂಭ ಆಗೋದು ಕೂಡ ಒಂದು ಹೆಜ್ಜೆಯಿಂದಲೇ, ಹೌದಾ? ಹಾಗಾಗಿ ಮೊದಲು ಏನ್ ಮಾಡ್ಬೇಕು, ನಮ್ಮ ಕಾಲ ಮೇಲೆ ನಾವು ನಿಲ್ಬೇಕು. ಯಾಕಂದ್ರೆ ಯಾರ ಹತ್ರ ಕೇಳಬಾರ್ದ್ರಿ, ಹೌದಾ? ತಂದೆ ತಾಯಿ ಕೊಡಲ್ಲ, ಹುಡುಗರಾಗಿರ್ಬೋದು ಹುಡುಗಿಯರಾಗಿರ್ಬೋದು, ಅವ್ರಿಗೆ ಭಾರ ಆಗಿರ್ಬಾರ್ದು. ತಂದೆ ಹೆತ್ತ ತಾಯಿಗಳಿಗೆ, ಹೆತ್ತ ತಂದೆ ತಾಯಿಗಳಿಗೆ ಭಾರ ಆಗ್ಬಾರ್ದು. ನಾವೇನ್ ಮಾಡ್ಬೇಕು, ನಾವು ನೋಡ್ಕೊ ಅವ್ರನ್ನ ಸಾಕುವಂತರಾಗ್ಬೇಕು, ಅವರ ಕನಸನ್ನ ಈಡೇರಿಸುವಂತರಾಗ್ಬೇಕು. ಹಾಗಾಗಿ ಹಂಗಾದಾಗ ಮಾತ್ರ ಅವ್ರ ತಂದೆ ತಾಯಿಗಳು ಅಪ್ಪ ನಾವು ಹೆತ್ತಿದ್ದಕ್ಕೂ ಸಾರ್ಥಕ ಅಂತ ಅನ್ಕೋತಾರ. ಯಾಕಂದ್ರೆ ತಂದೆ ಮೀರಿದ ಮಗ ಆಗ್ಬೇಕು, ಗುರು ಮೀರಿದ ಶಿಷ್ಯರಾಗ್ಬೇಕು. ಅವಾಗ ವಾಪಸ್ ಹೋಗ್ತಾ ಕಲ್ತ್ಕೊಂಡು ನಿಂತಾಗ ಅವು ವಾಪಸ್ ಹೋಗ್ತಾವ. ಹಂಗಾಗಿ ಅಂದಾಗ ಸಮಸ್ಯೆಗಳಿಗೆ ಬೆನ್ನಾಗಿ ಓಡಬಾರ್ದು, ಎದುರಿಸಿ ನಿಲ್ಬೇಕು.
ಮತ್ ಆಮೇಲೆ ಈಗ ಈಗ ಏನ್ ಮಾಡ್ಬೇಕಂದ್ರೆ ನಾವು ಪ್ರತಿಯೊಂದು ನಮ್ಮಲ್ಲಿ ಅಂದಾಗ ಓದುವ ಓದುವ ವಯಸ್ಸಿನೊಳಗ ನಮ್ಮಲ್ಲಿ ಓದುವಂತ ಸಿಲೆಬಸ್ ಗೊತ್ತಿರ್ಬೇಕು. ನಮ್ಗೆ ಏನ್ ಓದ್ತಾ ಇದ್ದೀನಿ, ನಾನು ಏನ್ ಮಾಡ್ತಾ ಇದ್ದೀನಿ ಅನ್ನೋದು ಅರಿವಿರ್ಬೇಕು. ಏನ್ ಏನು ಓದ್ತಾ ಇದೀವಿ ಅನ್ನೋದು ನಮ್ಗೆ ಅರಿವಿರ್ಬೇಕು. ಜೊತೆಗೆ ನಿಮ್ಮಲ್ಲಿ ಒಂದು ಶ್ರದ್ಧೆ ಇರ್ಬೇಕು, ಹೌದಾ? ಒಂದು ತಪಸ್ಸಿದ್ದಾಗ I A S K S ಅಂತ ಎಕ್ಸಾಮು ತಪಸ್ಸಿದ್ದಾಗ ಸುಮ್ಮನೆ ಆಗಲ್ಲ. ಒಂದ್ ಬೇಕಂದ್ರೆ ಒಂದು ತ್ಯಾಗ ಮಾಡ್ಬೇಕಾಗುತ್ತೆ, ಹೌದಾ? ವಿದ್ಯಾ ವಿದ್ಯಾರ್ಥಂ ನ ಸುಖ ನ ನಿದ್ರಾ. ನಾನ್ ನಿದ್ದೆ ಬಿಟ್ಟು ಓದ್ತಾ ಅಂತಲ್ಲ, ಮಲ್ಕೊಂಡು ಇಪ್ಪತ್ನಾಲ್ಕು ತಾಸು ನಿದ್ದೆ ಮಾಡ್ತೀರಿ, ಹೌದಾ? ಮಾಡ್ಬೋದು, ಮಾಡ್ಬೋದಿಲ್ಲ. ವಿದ್ಯಾ ಆಗ್ರೊಳಗೆ ಸುಖ ಮತ್ತು ನಿದ್ರೆಯನ್ನ ಬಿಡಬೇಕಾಗುತ್ತೆ. ಅನೇಕ ಅನೇಕ I A S ನಂತ ಅನೇಕ ವಿದ್ಯಾರ್ಥಿಗಳು ಎಷ್ಟೋ ವರ್ಷ ತಮ್ಮ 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 ಫ್ಯಾಮಿಲಿ ಫಂಕ್ಷನ್ಗೆ ಹೋಗಲ್ಲ. ಅಂದ್ರೆ ಅಂದ್ರೆ ಅಷ್ಟೊಂದು ಡೆಡಿಕೇಶನ್ ಆಗಿ ಓದ್ತಾರೆ. ಆ ಆ ಥರ ಡೆಡಿಕೇಶನ್ ಇರ್ಬೇಕು ನಿಮ್ಮಲ್ಲಿ. ಆ ಡೆಡಿಕೇಶನ್ ಇದ್ದಾಗ ಮಾತ್ರ ನಿಮ್ಗೆ ಏನಾದ್ರೂ ಸಾಧ್ಯ.
ಇದಕ್ಕೋಸ್ಕರ ನಾನು ಪರವಾಗಿ ಬಂದಿದ್ದೀನಿ. ಮುಖ್ಯವಾಗಿ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ಕೊಂಡು, ನನ್ನ ಭಾವನೆ ಒಳಗೆ ಇದೊಂದು ಬಹಳ ಮುಖ್ಯವಾದ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೇನೆ. ಯಾಕೆ ಈ ಮಾತನ್ನು ಪ್ರಸ್ತಾಪ ಮಾಡಿದೆ ಅಂದ್ರೆ, ಇಲ್ಲಿ ಕುಂತಂತವ್ರು ನಮ್ಮನ್ನು ಹೊರತುಪಡಿಸಿದ್ರು, ಇಲ್ಲಿ ಕುಂತಂತವ್ರು ಬಹಳ ಜನ ಈ ರಾಜ್ಯ ಕಂಡಂತ ಬಹಳ ಬಹಳ ನಿಷ್ಠುರವಾಗಿರುವಂಥದ್ದು, ದಕ್ಷತೆಯನ್ನು ಹೊಂದಿದಂತ, ನಾಯಕತ್ವ ಹೊಂದಿದಂತ, ಅಧಿಕಾರಿ ವರ್ಗದಾಗ ಸೇವೆ ಸಲ್ಲಿಸಿದಂಥವ್ರನ್ನ ನಾವು ಈ ವೇದಿಕೆ ಮೇಲೆ ನೋಡಕತ್ತೇನೆ. ಅದರ ಜೊತೆಗೆ ಇಬ್ಬರು ಡಿ ಸಿಗಳನ್ನು ಸಹ ನೋಡಕತ್ತೇನೆ. ಯಾಕಂದ್ರೆ ಇದು ಬಹಳ ವಿಶೇಷವಾಗಿ ನಾವು ಅದನ್ನ ಗಮನ ಹರಿಸಬೇಕಾದಂತ ಸಂಗತಿ ಅಂತ ನಾನು ಭಾವಿಸ್ತೇನೆ. ನಾನೊಬ್ಬ ಶಾಸಕನಾಗಿ ಬಂದು ನಾವು ಹೋಗ್ತೇನೆ ಅಷ್ಟೇ. ನನಗಿಂತ ಜಾಸ್ತಿ ಮುಖ್ಯ ಅಂತಂದ್ರೆ ಮೆಟ್ಲು ಕೊಡುವ ಒಂದು ಏನ ಸಂಘ ಕೂಡಿ ಮಾಡೈತಿ, ಈ ಕಾರ್ಯಕ್ರಮವನ್ನ ಮಾಡ್ಕೊಂಡು ಎಷ್ಟು ಶ್ರಮ ಪಟ್ಟಾರಲ್ಲ, ಅದು ಬಹಳ ದೊಡ್ಡದಂತ ನಾನು ಭಾವಿಸ್ತೇನೆ. ಹಾಗಾಗಿ ಅವರಿಗೆ ನಾನು ಅಭಿನಂದನೆ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂತ ಹೇಳ್ತೇನೆ. ಆಮೇಲೆ ಯಾವುದೇ ಕಾರಣಕ್ಕೂ ಯಾರೇ ಬಂದ್ರು ದೊಡ್ಡದ್ರಿ ಶರಣರಿಲ್ಲ, ನಿಮ್ಗೆ ಆಗಂಗಿಲ್ಲ ಅಂತ ಯಾರು ಹೇಳಿದ್ರೆ ನಾನು ನಿಮ್ಮ ಹತ್ರ ಕೈ ಮುಗಿದು ಕೇಳ್ಕೊಂಡು ಇಷ್ಟ, ಯಾವುದೇ ಕಾರಣಕ್ಕೂ ಅದು ಕಿವಿ ಕೊಡೋಣ ಹೋಗ್ಬೇಡ್ರಿ. ನಿಮ್ಮ ನೀವು ನಿಮ್ಮ ಮೇಲೆ ನಿಮ್ಮನ್ನು ಮೊದಲು ನಂಬಕ ಪ್ರಯತ್ನ ಮಾಡ್ರಿ. ನಾವು ನಂಬಿವಿ, ನಮ್ಮ ಮೇಲೆ ನಮ್ಗೆ ವಿಶ್ವಾಸ ಐತಿ, ನಾವು ಸಾಧನೆ ಮಾಡೇ ಮಾಡ್ತೀವಿ ಅಂತ ನಂಬಿಕೆ ಇಟ್ಕೊಂಡು ಮುಂದೆ ನೀವು ಹೋಗ್ಬೇಕಂತ ಈ ಸಂದರ್ಭ ಕೇಳ್ಕೊಂಡು, ಇಲ್ಲಿರುವಂತ ಕೆಲವೊಂದು ತಂದೆ ತಾಯಿಗಳು ಬಂದಿರಿ, ಬಟ್ ಮೊಬೈಲ್ ಬಗ್ಗೆ ಬಹಳ ಹೇಳ್ತೀವಿ ಸರ್, ಬಹಳ ಮುಖ್ಯವಾದಂತ ನಮ್ಮ ಮಕ್ಕಳಿಗೆ ಓದಂತ ಹೇಳ್ತೀವಿ, ನಾವೆಲ್ಲ ಮೊಬೈಲ್ ಹಿಡ್ಕೊಂಡು ಕೂತಿರ್ತೀವಿ. ಸ್ವಲ್ಪ ಬದಲಾವಣೆ ಆಗ್ತದೆ. ಇವತ್ತಿನ ತಂದೆ ತಾಯಿಗಳಿಗೆ ಎಲ್ಲೋ ಒಂದ್ ಕಡೆ ವಿಚಾರಗಳು ಬೇರೆ ರೀತಿಯಾಗಿ, ಆದ್ರೆ ನನ್ ಕೇಳಿದ್ರೆ ಒಂದು ವಿಷಯನ ನೀವು ಗಮನಕ್ಕಿಡೋದು ಏನಪ್ಪಾ ಅಂದ್ರೆ, ಮೊದಲು ನಿಮ್ಮ ಮಕ್ಕಳನ್ನ ನೀವು ನಂಬಕ್ ಪ್ರಯತ್ನ ಮಾಡಿ. ನಿಮ್ಮ ಮಕ್ಕಳನ್ನ ನೀವು ಒಮ್ಮೆ ನೀವು ನಂಬಿದ್ರಿ ಅಂತಂದ್ರೆ, ಒಮ್ಮೆ ಅವ್ರಿಗೆ ಬೆನ್ನಿಗೆ ಹಿಂಗೆ ಅದೀವಿ ನಾವು ಅದನ್ನ ನೀವು ಮಾಡು, ಏನಾದ್ರು ಮಾಡಿ ಮಾಡ್ತಿ ಸಾಧನೆ ಅಂತ ಇಷ್ಟ ಅನ್ನಕ್ ಚಾಲೂ ಮಾಡಿ, ಅವ್ರು ಗ್ಯಾರಂಟಿ ಒಂದಲ್ಲ ಒಂದು ರೀತಿಯಾಗಿ ಅವ್ರು ದೊಡ್ಡ ಸಾಧನೆ ಮಾಡೇ ಮಾಡ್ತಾರೆ.
ನಿಮ್ಮ ಜೀವನದೊಳಗೆ ಸ್ವಲ್ಪ ಅಳವಡಿಸಿ. ಬರೀ ಇಲ್ಲಿ ಕೇಳಿ ಮತ್ತೆ ಬಿಟ್ಟು ಹೋಗಬಾರದು. ಎಲ್ಲವನ್ನು ಮನುಷ್ಯ ತಾನೇ ಕಲಿತು ಬಂದಿರಂಗಿಲ್ಲ, ಒಬ್ಬರಿಂದ ಒಂದೊಂದು ವಿಶೇಷ ಇದೆ. ಇಂಥ ಒಂದು ಪ್ರತಿಭೆಯೊಳಗೆ ನಾವು ಒಬ್ಬೊಬ್ಬರಿಂದ ಒಂದೊಂದು ವಿಷಯವನ್ನು ಪಡ್ಕೊಂಡು ಇವತ್ತ ಈ ಮಟ್ಟಕ್ಕೆ ಬಂದು ನಿಂದಿರಬೇಕು ಅಂತ ಹೇಳ್ತಾರೆ. ಬಹುಶಃ ಹಣದಿಂದ ಏನೆಲ್ಲ ಆಗ್ತದ ಅನ್ನೋದು ನಿಮಗೆಲ್ಲ ತಿಳಿಯಾಗಿತ್ತು. ಆದ್ರೆ ಹಣದಿಂದ ಏನೂ ಆಗುದಿಲ್ಲ ಅನ್ನೋದನ್ನ ಈಗಾಗಲೇ ತಿಳಿಸಿದೆ. ಒಬ್ಬ ಒಂದು ಕಡೆ ಒಂದು ಕಡೆ ಹೇಳ್ತಾನೆ, ಹಣದಿಂದ ನೀನು ಮನೆಯನ್ನ ಕೊಳ್ಳಬಹುದು, ಮನೆಯನ್ನ ಖರೀದಿ ಮಾಡ್ಕೋಬಹುದು, ಖರೀದಿ ಮಾಡ್ಕೋಬಹುದು, ಖರೀದಿ ಮಾಡ್ಕೋಬಹುದು, ಆದ್ರೆ ಕುಟುಂಬವನ್ನಲ್ಲ. ಅದೇ ಹಣದಿಂದ ನೀನು ಗಡಿಯಾರವನ್ನ ಖರೀದಿ ಮಾಡ್ಕೋಬಹುದು, ಆದರೆ ಸಮಯವನ್ನಲ್ಲ. ಅದೇ ಹಣದಿಂದ ನೀವು ಆಸ್ತಿಯನ್ನ ಖರೀದಿ ಮಾಡಿಕೊಳ್ಳಬಹುದು, ಆದರೆ ನಿದ್ದೆಯನ್ನಲ್ಲ. ಅದೇ ಗಡಿಯಾರದಿಂದ ನೀನು ಪುಸ್ತಕಗಳನ್ನ ಖರೀದಿ ಮಾಡ್ಕೋಬಹುದು, ಆದರೆ ಜ್ಞಾನವನ್ನು ಅಲ್ಲ. ಅದೇ ಹಣದಿಂದ ನೀನು ಪದವಿಯನ್ನ ಖರೀದಿ ಮಾಡ್ಕೋಬಹುದು, ಆದರೆ ಗೌರವವನ್ನಲ್ಲ. ಯಾವದನ್ನ ಎದರಿಂದ ಖರೀದಿ ಮಾಡ್ಕೋಬಹುದು ಅದರಿಂದ ನಾವು ಏನೂ ಅಲ್ಲ, ಆದರೆ ನಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಖರೀದಿ ಮಾಡ್ಬೇಕಾದ್ರೆ ನಮ್ಮಲ್ಲಿ ಒಂದು ದೊಡ್ಡ ಸಾಧನೆ ಬೇಕು ಅನ್ನೋದು ಒಂದು ಪ್ರತಿಯೊಂದು.